ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ನಮ್ಮ S V Seva tech YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ C U T registration ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ಲೈವ್ ಸ್ಕ್ರೀನ್ ರೆಕಾರ್ಡ್ ಮೂಲಕ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡ್ರೆ C U T registration ಯಾಕೆ ಬೇಕು, ಯಾವ ವೆಬ್ಸೈಟ್ನಲ್ಲಿ ರಿಜಿಸ್ಟ್ರ್ ಮಾಡಬೇಕು, ಯಾವ ಒಂದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ, ಕ್ಲೋಸ್ ಡೇಟ್ ಯಾವಾಗ, ಒಂದು ಫೀಸ್ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮಗೆ ಒಂದು ಸಿ ಯು ಟಿ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಾವು ರಿಜಿಸ್ಟ್ರೇಷನ್ನ ಕಂಪ್ಲೀಟ್ ಮಾಡೋಣ. ಈ ಒಂದು ರಿಜಿಸ್ಟ್ರೇಷನ್ನ ನೀವು ಮಾಡೋದಾದರೆ, ಈ ಒಂದು ರಿಜಿಸ್ಟ್ರೇಷನಿಂದ ನಿಮಗೆ ಏನೆಲ್ಲ ಲಾಭ ಅಂತ ನಾವು ತಿಳ್ಕೊಳ್ಳೋದಾದರೆ, ಒಂದು ಸಿ ಯು ಟಿ ಅಂದರೆ ಕಾಮನ್ ಯೂನಿವರ್ಸಿಟಿ ಎಂಟ್ರೆನ್ಸ್ ಟೆಸ್ಟ್ ಅಂತೇಳಿ ಈ ಒಂದು ಪರೀಕ್ಷೆಯನ್ನು, ಎಕ್ಸಾಮನ್ನು ನೀವು ಬರೆಯೋದ್ರಿಂದ ಭಾರತದಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಆಗಿರ್ಬೋದು, ಸ್ಟೇಟ್ ಯೂನಿವರ್ಸಿಟಿ ಆಗಿರ್ಬೋದು, ಡಿಮ್ಯಾಂಡ್ ಯೂನಿವರ್ಸಿಟೀಸ್ ಆಗಿರ್ಬೋದು, ಹಲವಾರು ಟಾಪರ್ಸ್ ಕಾಲೇಜ್ಗಳಲ್ಲಿ ನೀವು ಒಂದು ಯು ಜಿ ಏನು ಅಂಡರ್ ಗ್ರ್ಯಾಜುಯೇಷನ್ಗೆ ನೀವು ಅಡ್ಮಿಷನ್ನ ಪಡಿಬೋದು. ನೀವು ಯಾರೆಲ್ಲ ಒಂದು ಈ ಒಂದು ರಿಜಿಸ್ಟ್ರೇಷನ್ನ ಮಾಡ್ಬೋದು ಅಂತ ನಾವು ತಿಳ್ಕೊಳ್ಳೋದಾದರೆ, ನೀವು ಹನ್ನೆರಡನೇ ತರಗತಿ ಅಂದರೆ ಸೆಕೆಂಡ್ ಪಿ ಯು ಸಿನ ಈಗಾಗಲೇ ಓದಿ ಮುಗಿಸಿರ್ಬೋದು, ಅಥವಾ ನೀವು ಈಗ ಬರಿತಾ ಇರ್ಬೋದು ಅಥವಾ ಓದ್ತಾ ಇರ್ಬೋದು. ಈ ನೀವೇನೇ ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರಲಿ, ಸೈನ್ಸ್ ಸ್ಟೂಡೆಂಟ್ ಆಗಿರಲಿ, ಈ ಒಂದು ರಿಜಿಸ್ಟ್ರೇಷನ್ನ ಮಾಡ್ಬೋದು. ಏನು ಸಿ ಯು ಟಿ ಎರಡು ಸಾವಿರದ ಇಪ್ಪತ್ತಾರು ಒಂದು ರಿಜಿಸ್ಟ್ರೇಷನ್ ಈಗ ಸ್ಟಾರ್ಟ್ ಆಗಿದೆ. ಹಾಗಾಗಿ ನೀವು ನಾವು ಇವತ್ತು ರಿಜಿಸ್ಟ್ರೇಷನ್ನ ಹೇಗೆ ಮಾಡೋದು ಅಂತೇಳಿ ಲೈವ್ ಆಗಿ ತೋರಿಸ್ತೀನಿ. ನಾವೀ ಒಂದು C U T exam registration ಡೇಟ್ಗಳನ್ನು ನೋಡೋದಾದರೆ, ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರವರೆಗೆ ಇರುತ್ತೆ ಇರುತ್ತೆ ನೀವು ಫೀಸನ್ನು ಪೇಮೆಂಟ್ ಮಾಡಲಿಕ್ಕೆ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರವರೆಗೆ ಅವಕಾಶ ಇರುತ್ತೆ. ನೀವೇನಾದರೂ ಕರೆಕ್ಷನ್ನ ಮಾಡಬೇಕು ಅಂದರೆ ಎರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ನಾಲ್ಕನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ಅವಕಾಶ ಮೂರು ದಿನ ಇರುತ್ತೆ. ನೀವೇನಾದರೂ ಈ ಒಂದು ಎಕ್ಸಾಮ್ಸ್ ಡೇಟನ್ನು ನೀವು ನೋಡೋದಾದರೆ ಹನ್ನೊಂದು ಮೇ ಎರಡು ಸಾವಿರದ ಇಪ್ಪತ್ತಾರರಿಂದ ಮೂವತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತಾರವರೆಗೂ ಇರುತ್ತೆ. ಈ ಒಂದು C U T registration website ಅಧಿಕೃತ ವೆಬ್ಸೈಟನ್ನು ನೀವು ಓಪನ್ ಮಾಡಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಏನು ಈ ಒಂದು ರಿಜಿಸ್ಟ್ರೇಷನ್ಗೆ ಫೀ ಸ್ಟ್ರಕ್ಚರ್ ನೋಡೋದಾದರೆ, ಜನರಲ್ ಕೆಟಗರಿಯವರಾಗಿದ್ದರೆ ನೀವು ಮೂರು ಸಬ್ಜೆಕ್ಟ್ಗೆ ಒಂದು ಸಾವಿರ ರೂಪಾಯಿನ ಪೇ ಮಾಡಬೇಕಾಗುತ್ತೆ. ನೀವು ಎಕ್ಸ್ಟ್ರಾ ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡಿದರೆ ಒಂದು ಸಬ್ಜೆಕ್ಟ್ಗೆ ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಈಚ್ ಸಬ್ಜೆಕ್ಟ್ಗೆ. ಅದೇ ರೀತಿ O B C, E W S, ಕ್ಯಾಂಡಿಡೇಟ್ ಆಗಿದ್ದರೆ ನೀವು ಒಂಬೈನೂರು ರೂಪಾಯಿ ಪೇ ಮಾಡಬೇಕು. ಮತ್ತು ಪ್ರತಿ ಸಬ್ಜೆಕ್ಟ್ಗೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಮತ್ತು ನೀವು ಎಕ್ಸ್ಟ್ರಾ ಸಬ್ಜೆಕ್ಟ್ಗೆ ಪೇ ಮಾಡಬೇಕಾಗುತ್ತೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಮತ್ತು ಥರ್ಡ್ ಜೆಂಡರ್ಸ್ ಈ ಥರ ಏನಾದರೂ ಕ್ಯಾಂಡಿಡೇಟ್ಸ್ ಆಗಿದ್ದರೆ ನೀವು ಮೂರು ಸಬ್ಜೆಕ್ಟ್ಗೆ ಎಂಟುನೂರು ರೂಪಾಯಿ ಪೇ ಮಾಡಬೇಕಾಗುತ್ತೆ, ಏಯ್ಟ್ ಹಂಡ್ರೆಡ್ ರುಪೀಸ್. ಅದೇ ರೀತಿ ಎಕ್ಸ್ಟ್ರಾ ಸಬ್ಜೆಕ್ಟಿಗೆ ನೀವು ಮುನ್ನೂರ ಐವತ್ತು ರೂಪಾಯಿ, ತ್ರೀ ಫಿಫ್ಟಿ ಈಚ್ ಸಬ್ಜೆಕ್ಟ್ಗೆ ಪೇ ಮಾಡಬೇಕಾಗುತ್ತೆ. ಆದರೆ ನೀವೇನಾದರೂ ಸೆಂಟರ್ ಔಟ್ಸೈಡ್ ಇಂಡಿಯಾದ ಕ್ಯಾಂಡಿಡೇಟ್ಸ್ ಆಗಿದ್ದರೆ ಮೂ ತ್ರೀ ಸಬ್ಜೆಕ್ಟ್ಗೆ ಮೂರು ಸಬ್ಜೆಕ್ಟ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಪೇ ಮಾಡಬೇಕು. ಅದೇ ಎಕ್ಸ್ಟ್ರಾ ಸಬ್ಜೆಕ್ಟ್ಗೆ ಎಕ್ಸ್ಟ್ರಾ ಸಬ್ಜೆಕ್ಟ್ಗೆ ಒಂದು ಸಬ್ಜೆಕ್ಟಿಗೆ ಸಾವಿರದ ಎಂಟುನೂರು ರೂಪಾಯಿ ಈಚ್ ಸಬ್ಜೆಕ್ಟ್ಗೆ ಪೇ ಮಾಡಬೇಕಾಗುತ್ತೆ. ನಮ್ಮ ಇಂಡಿಯಾದಲ್ಲಿ ಮೂವತ್ತೇಳು ಸಬ್ಜೆಕ್ಟ್ಗಳಿದೆ. ನಿಮಗೆ ಬೇಕಾದ ಒಂದು ಸಬ್ಜೆಕ್ಟನ್ನು ನೀವು ತಗೊಂಡು ಆಯ್ಕೆ ಮಾಡಿ ಬರಿಬೋದು. ಅದೇ ರೀತಿ ನೀವು ಹದಿಮೂರು ಲ್ಯಾಂಗ್ವೇಜಲ್ಲಿ ನಿಮಗೆ ಯಾವುದು ಕಂಫರ್ಟಬಲ್ ಲ್ಯಾಂಗ್ವೇಜ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ನೀವು ಬರಿಬೋದು. ಈ ರೀತಿ ನಿಮಗೆ ಯಾವುದೇ ಒಂದು ಸಬ್ಜೆಕ್ಟ್ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ನೀವು ಬರೀಲಿಕ್ಕೆ ಇದು ಅವಕಾಶ ಇರುತ್ತೆ. ಹೀಗಾಗಿ ಇಷ್ಟೆಲ್ಲ ಸೌಲಭ್ಯ ಇರುವ ಒಂದು ಈ ಸಿ ಯು ಟಿ ಎಂಟ್ರೆನ್ಸ್ ಟೆಸ್ಟನ್ನು ಪ್ರತಿಯೊಬ್ಬರೂ ಕೂಡ ನಾವು ತೋರಿಸುವ ವಿಡಿಯೋದ ರೀತಿಯಲ್ಲಿ ನೀವು ನನ್ನದೇ ಆದ ಒಂದು ಲೈವ್ ರೆಕಾರ್ಡನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ರೀತಿ ನೀವು ರಿಜಿಸ್ಟರ್ ಮಾಡಿದರೆ ನೀವೇ ನಿಮ್ಮ ಮನೆಯಲ್ಲಿ ರಿಜಿಸ್ಟ್ರೇಷನ್ನ ಮಾಡ್ಬೋದು. ಈ ಎಲ್ಲ ಡೀಟೇಲ್ಸ್ ಕೂಡ ಡೇಟ್ ಆಗಿರಲಿ, ಫೀಸ್ ಆಗಿರಲಿ, ಪ್ರತಿಯೊಂದು ಕೂಡ ಅಧಿಕೃತ ವೆಬ್ಸೈಟಲ್ಲಿ ಇರುತ್ತೆ. ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ಅಧಿಕೃತ ವೆಬ್ಸೈಟ್ ಲಿಂಕ್ ನೋಡೋದಾದರೆ ನಾವಿಲ್ಲಿ H T T P slash C U T dot N T A dot N I C dot in ಅಂತ ಈ ಒಂದು ವೆಬ್ಸೈಟ್ ಲಿಂಕನ್ನು ನನ್ನ ವಿಡಿಯೋದ ಕೆಳಗಡೆ ಕೊಡ್ತೀನಿ. ಅಲ್ಲೂ ಕೂಡ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಬೋದು. ರಿಜಿಸ್ಟರ್ ಹೇಗೆ ಮಾಡೋದು ಅಂತ ನೋಡೋಣ. ನಾವಿವಾಗ ಫಸ್ಟ್ ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು ಸಿ ಯು ಟಿ ಅಂತ ಟೈಪ್ ಮಾಡಿ ಈ ಒಂದು ಅಧಿಕೃತ ವೆಬ್ಸೈಟ್ ಲಿಂಕ್ ನೀವು ನೋಡ್ಬೋದು, H T T P slash C U T dot N T A dot N I C dot in ಅಂತ ಈ ಒಂದು ಲಿಂಕನ್ನು ನಾವು ನನ್ನ ವಿಡಿಯೋದ ಕಡೆ ಕೊಡ್ತೀನಿ. ಈ ಒಂದು ಮೊದಲನೆಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ಮೊದಲನೆಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು register for C U T U G. U G ಅಂದರೆ ಅಂಡರ್ ಗ್ರ್ಯಾಜುಯೇಷನ್, ನಿಮ್ಮ ಮೆಡಿಕಲ್, ಇಂಜಿನಿಯರಿಂಗ್, ಬಿ ಎಸ್ ಸಿ, ಕಾಮರ್ಸಲ್ಲಿ ಬರುವಂಥ ಕೋರ್ಸ್ಗಳಾಗಿರ್ಬೋದು, ಆರ್ಟ್ಸಲ್ಲಿ ಬರುವಂಥ ಕೋರ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಈ ಎಂಟ್ರೆನ್ಸ್ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾವಿಲ್ಲಿ register for C U T U G two thousand twenty six ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಅಲ್ಲಿ ನೀವೇನಾದರೂ ಇನ್ಫಾರ್ಮೇಷನ್ನ ನೋಡಬೇಕು ಅಂದರೆ, ಎಲ್ಲ ಡೀಟೇಲ್ಸ್ ನೋಡಬೇಕು ಅಂದರೆ ಡೌನ್ಲೋಡ್ ಇನ್ಫಾರ್ಮೇಷನ್ ಬುಲೆಟಿನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮಗೆ ಎಲ್ಲ ಡೀಟೇಲ್ಸ್ ಇರುತ್ತೆ, ನೋಡ್ಕೋಬೋದು. ಈ ಇದ್ರ ಮೇಲೆ ಕ್ಲಿಕ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ನ ಪಿ ಡಿ ಎಫ್ ಫೈಲಲ್ಲಿ ಇರುತ್ತೆ, ನೋಡ್ಕೊಳ್ಳಿ. ಅದಾದಮೇಲೆ ನೀವು ರಿಜಿಸ್ಟರ್ ಆಗಿದ್ದರೆ ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಈಗಾಗಲೇ ರಿಜಿಸ್ಟರ್ ಮಾಡಿದರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಾವಿವಾಗ ನೀವು ರಿಜಿಸ್ಟರ್ ಆಗಿರೋದ್ರಿಂದ ನೀವು ರಿಜಿಸ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡೋಣ. ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೂಡ ನೋಡ್ಬೋದು ನೀವು, ಎಲ್ಲ ಒಂದು ಡೀಟೇಲ್ಸ್ ಅಧಿಕೃತ ವೆಬ್ಸೈಟಲ್ಲೇ ಇರುತ್ತೆ. ಸ ಒಂದು ಫೀಸ್ ಎಲ್ಲ ಎಲ್ಲ ಒಂದು ಈಚ್ ಡೀಟೇಲ್ಸ್ ಕ್ಲಿಯರ್ ಆಗಿ ನೀವು ಓದ್ಕೊಳ್ಳಿ. ಓದ್ಕೊಂಡ್ಮೇಲೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ here to proceed ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ here proceed ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಒಂದು ಒಂದು ಹೈಲೈಟ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಎಲ್ಲ ಒಂದು ಡೀಟೇಲ್ಸ್ನ ನೀವು ನಿಮ್ಮ ಟೆಂತ್ ಪಾಸಿಂಗ್ ಮಾರ್ಕ್ಸ್ ಕಾರ್ಡಲ್ಲಿರೋ ಥರ ಫಿಲ್ ಮಾಡಿ ಅಂತ. ನಿಮ್ಮ ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡಲ್ಲಿರೋ ಥರ ನಿಮ್ಮ ನೇಮ್ ಆಗಿರಲಿ, ಫಾದರ್ ನೇಮ್ ಆಗಿರಲಿ, ಮದರ್ ನೇಮ್ ಆಗಿರಲಿ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಜೆಂಡರ್, ಇದನ್ನು ನೀವು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿರೋ ಥರ ಫಿಲ್ ಮಾಡಬೇಕಾಗುತ್ತೆ. ಇನ್ನೊಂದು ನಾನು ನಿಮಗೆ ಮಾಹಿತಿ ಸಜೆಷನ್ ಕೊಡೋದಾದರೆ, ನಿಮ್ಮ ಆಧಾರ್ ಕಾರ್ಡ್ನ ಎಸ್ ಎಲ್ ಸಿಯ ನಂತರ ನೀವು ಅಪ್ಡೇಟ್ ಮಾಡಿಸಿಟ್ಕೊಂಡಿರಬೇಕು. ನೀವು ಇವಾಗ ಹತ್ರದಲ್ಲಿ ಬರುವ ಸಿ ಇ ಟಿ ಎಕ್ಸಾಮ್ಗಾಗಲಿ ನೀಟ್ ಎಕ್ಸಾಮ್ಗಾಗಲಿ ರಿಜಿಸ್ಟ್ರ್ ಮಾಡಬೇಕು ಅಂದರೆ ನೀವು ಕಂಪಲ್ಸರಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಟ್ಕೊಂಡಿರ್ಬೇಕಾಗುತ್ತೆ. ಈ ಒಂದು ಎಕ್ಸಾಮ್ಗೂ ಕೂಡ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ಸ್ ಇಟ್ಕೊಂಡಿರ್ಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಫೋಟೋ ಲೈವ್ ಇರುತ್ತೆ. ನಿಮ್ಮ ಒಂದು ಫೋಟೋನ ವೆಬ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಮಾಡಿದಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಫೋಟೋ ಫೇಸ್ ಮತ್ತು ನಿಮ್ಮ ಈಗಿನ ಫೋಟೋ ಫೇಸ್ ಆಲ್ಮೋಸ್ಟ್ ಮ್ಯಾಚ್ ಆದರೆ ಮಾತ್ರ ಈ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗೋದು. ಹಾಗಾಗಿ ಇಲ್ಲಿ ನಾವು ಡೇಟ್ ಆಫ್ ಬರ್ತ್, ನೇಮ್ ಎಲ್ಲ ಒಂದು ಕೆಳಗಡೆ ಮೇಲೆ ಏನು ಫಿಲ್ ಮಾಡಿರ್ತೀರಾ ಅದೇ ರೀತಿ ಕನ್ಫರ್ಮೇಷನ್ಗೂ ಕೂಡ ಪರ್ಸನಲ್ ಡೀಟೇಲ್ಸ್ನ ಮತ್ತೆ ಫಿಲ್ ಮಾಡಿ. ಅದಾದಮೇಲೆ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ಸನ್ನು ಇಲ್ಲಿ ಏನಿದೆ ಅದನ್ನು ಫಿಲ್ ಮಾಡಿ. ನಿಮ್ಮ country, state, district, pin code, ನಿಮ್ಮ ಅಡ್ರೆಸ್ ಅನ್ನು ಫಿಲ್ ಮಾಡಿ. ಅದಾದಮೇಲೆ ಇಲ್ಲಿ ನೀವು ಕೆಳಗಡೆ ಬಂದರೆ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಅಂದರೆ ನಿಮ್ಮ ಒಂದು ಮೊಬೈಲ್ ಮತ್ತು ಇಮೇಲ್ I ಡಿನ ಇಲ್ಲಿ ಹಾಕಬೇಕಾಗುತ್ತೆ. ಯಾಕೆಂದರೆ ನೀವು ಆಕ್ಟಿವ್ ಇರುವಂಥ ಮೊಬೈಲ್ ಮತ್ತು ಇಮೇಲ್ I ಡಿಯನ್ನು ಇಲ್ಲಿ ಎಂಟರ್ ಮಾಡಿ. ನಿಮ್ಮ ಒಂದು ಆಕ್ಟಿವ್ ಇರುವಂಥ ಇಮೇಲ್ I D ಮತ್ತು ಮೊಬೈಲ್ಗೆ ಒ ಟಿ ಪಿ ವೆರಿಫೈ ಮಾಡಬೇಕಾಗುತ್ತೆ. ಹಾಗಾಗಿ ಆಕ್ಟಿವ್ ಇರುವ ಒಂದು ಇಮೇಲ್ I D ಮತ್ತು ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡೋದು ಮುಖ್ಯ. ಒಂದು ಇಮೇಲ್ I ಡಿಗೆ ನಿಮ್ಮ ರಿಜಿಸ್ಟ್ರೇಷನ್ ಇಲ್ಲಿ ಕಂಪ್ಲೀಟ್ ಆದ ತಕ್ಷಣ ನಿಮಗೆ ನಿಮ್ಮ application number user I D ಆಗಿರುತ್ತೆ. ಆ ಒಂದು ಯೂಸರ್ I D ಮತ್ತು ಪಾಸ್ವರ್ಡ್ ನಿಮ್ಮ ಒಂದು ಜಿಮೇಲ್ಗೆ ಸೆಂಡ್ ಆಗುತ್ತೆ. ಅದನ್ನು ನಾವು ಇಟ್ಕೊಂಡು ಲಾಗಿನ್ ಮಾಡಬೇಕಾಗುತ್ತೆ. ಹಾಗೆ ನಿಮ್ಮ ಆಕ್ಟಿವ್ ಇರುವಂಥ ಜಿಮೇಲ್ I D ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡೋದು ಅತ್ಯಂತ ಮುಖ್ಯವಾಗಿರುತ್ತೆ. ಅದಾದಮೇಲೆ ನೀವು ಕೆಳಗಡೆ ಬಂದ್ರೆ ಇಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಮತ್ತು ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಎರಡು ಸೇಮ್ ಇದ್ದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಬೇರೆ ಬೇರೆ ಇದ್ದರೆ ಇಲ್ಲಿ ಮತ್ತೆ ಮ್ಯಾನ್ಯುಯಲ್ ಆಗಿ ನಿಮ್ಮ ಸ್ಟೇಟ್, ಕಂಟ್ರಿ, ಡಿಸ್ಟಿಕ್ಕನ್ನು ಮತ್ತು ಅಡ್ರೆಸ್ಸನ್ನು, ಪಿನ್ ಕೋಡ್ನ ಫಿಲ್ ಮಾಡಿ. ಅದೇ ರೀತಿ ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ನಾವು ಯಾವ ರೀತಿ ಒಂದು ಸ್ಯಾಂಪಲ್ ಪಾಸ್ವರ್ಡ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನಿಮಗೆ ಯಾವ ಒಂದು ಪಾಸ್ವರ್ಡ್ ಬೇಕೋ ಆ ರೀತಿ ಇಲ್ಲಿ ನೀವಿಲ್ಲಿ ಎಂಟರ್ ಮಾಡಿ. ಅದೇ ರೀತಿ ಮತ್ತೊಂದು ಬಾರಿ ಅದೇ ಒಂದು ಪಾಸ್ವರ್ಡ್ನ ಇಲ್ಲಿ ಮತ್ತೆ ಎಂಟರ್ ಮಾಡಿ. ಇಲ್ಲಿ ಕೆಳಗಡೆ ಬಂದರೆ ಸೆಕ್ಯೂರಿಟಿ ಕ್ವಶನ್ ಅಂತ ಇರುತ್ತೆ. ಈ ಒಂದು ಯಾವುದಾದ್ರೂ ಒಂದು ಕ್ವಶನನ್ನು ನೀವು ತಗೊಂಡು ನೀವು ಇಲ್ಲಿ ಒಂದು ಆನ್ಸರ್ನ ಅದಕ್ಕೆ ಆ ಕ್ವಶನ್ನಿಗೆ ತಕ್ಕಂಥ ಒಂದು ಆನ್ಸರ್ನ ಇಲ್ಲಿ ಎಂಟರ್ ಮಾಡಿ. ಅದಾದಮೇಲೆ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಸಬ್ಮಿಟ್ ಮೇಲೆ ಎಲ್ಲ ಫಿಲ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ submit and send O T P ಮೇಲೆ ಬರುತ್ತೆ. ಇಲ್ಲಿ ಕ್ಲೋಸ್ ಮಾಡಬೇಕಾಗುತ್ತೆ. ನಾವು ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಎಲ್ಲ ಡೀಟೇಲ್ಸ್ ಬರುತ್ತೆ. ನೀವು ಇದನ್ನು ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿಕೊಂಡು ನೀವು ಕೆಳಗಡೆ ಬಂದಿಲ್ಲಿ ಕೆಳಗಡೆ ಬಂದು ಇಲ್ಲಿ ಎಲ್ಲ ಕರೆಕ್ಟ್ ಇದ್ದರೆ my name correct ಇದೆ ಮತ್ತು ಫಾದರ್ ನೇಮು ಕೂಡ ಕರೆಕ್ಟ್ ಇದೆ ಅಂತ ಎಲ್ಲದಕ್ಕೂ ನಾವು ಟಿಕ್ ಮಾರ್ಕ್ನ ಹಾಕಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದಕ್ಕೂ date of birth, gender, address ಮತ್ತು ಮೊಬೈಲ್ ನಂಬರು ಮತ್ತು ಇಮೇಲ್ I D, ಈ ರೀತಿ ಎಲ್ಲ ಒಂದು ಮೇಲೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸ submit and send O T P verify mobile number ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಮಾಡಿದಾಗ ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ವೆರಿಫೈ ಆಗಿ ಒಂದು ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ನಾವಿಲ್ಲಿ ಹಾಕಿ ಸಬ್ಮಿಟ್ ರಿಜಿಸ್ಟ್ರೇಷನ್ ಫಾರಮ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟ್ರೇಷನ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ first registration form is completed ಅಂತ ಬರುತ್ತೆ. ಅದಾದಮೇಲೆ ಅಪ್ಲಿಕೇಶನ್ ಫಾರಮ್ನ ಇನ್ಕಂಪ್ಲೀಟ್ ಅಂತ ಇರುತ್ತೆ. ನಾವಿಲ್ಲಿ ಏನು ಇಲ್ಲಿ ಕಂಪ್ಲೀಟ್ ಅಪ್ಲಿಕೇಶನ್ ಫಾರಮ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕಂಪ್ಲೀಟ್ ಅಪ್ಲಿಕೇಶನ್ ಫಾರಮ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಎಲ್ಲ ಒಂದು ಡೀಟೇಲ್ಸ್ನು ಕೂಡ ಕಂಪ್ಲೀಟ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪರ್ಸನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಕೆಳಗಡೆ ಬಂದರೆ ಇಲ್ಲಿ ಅವರ ನ್ಯಾಷನಾಲಿಟಿ ಮತ್ತು ಸ್ಟೇಟ್ ಡೊಮೈನ್ಸಿಯನ್ ಮತ್ತು ಕೆಟಗರಿ ಮತ್ತು ಕೆಟ ಕನ್ಫರ್ಮ್ ಕೆಟಗರಿ ಈ ರೀತಿಯಾಗಿ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಹೋಗಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಮತ್ತೆ ಅವರು ಡಿಸಬಿಲಿಟಿ ಇದ್ದರೆ ಎಸ್ ಆರ್ ನೋ ಕೊಟ್ಟು ಡಿಸಬಿಲಿಟಿ ಬಗ್ಗೆ ಹಾಕಬೇಕಾಗುತ್ತೆ. ಪ್ಲೇಸ್ ಆಫ್ ರೆಸಿಡೆನ್ಸಿನ ಅರ್ಬನ್ ರೂರಲ್ ಯಾವುದನ್ನ ತಗೊಳ್ಬೇಕಾಗತ್ತೆ. ಅವರ ಫ್ಯಾಮಿಲಿ ಇನ್ಕಮ್ ಯಾವ ಲೆವೆಲ್ ಇದೆ ಆ ಲೆವೆಲ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಎಕ್ಸಾಮ್ಸ್ ಏನು ಎಕ್ಸೆಸ್ ಸರ್ವಿಸ್ ಮೆನ್ ಇದ್ದರೆ ಎಸ್ ಆರ್ ನೋ, ಎಸ್ ಇದ್ದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ ನೋ ಕೊಡಿ. ಅದಾದಮೇಲೆ ಎನ್ ಸಿ ಸಿ ಇದರಲ್ಲಿದ್ದರೆ ನಾವು ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ಅದಾದಮೇಲೆ ಸ್ಪೋರ್ಟ್ಸ್ ಏನಾದರೂ ಇದ್ದರೆ, ಸ್ಪೋರ್ಟ್ಸ್ ಕೋಟಾದಲ್ಲಿ ಏನಾದರೂ ನೀವು ಎನ್ ಎಕ್ಸಾಮ್ನ ಬರೀಲಿಕ್ಕೆ ಇಷ್ಟಪಟ್ಟರೆ ನೀವು ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ಅದಾದಮೇಲೆ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೊಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಎಸ್ ಆರ್ ನೋ ಕೊಡುತ್ತೆ, ಕರೆಕ್ಟ್ ಇದೆಯಾ ಅಂತೇಳಿ ಎಸ್ ಕೊಡಿ. ಕೊಟ್ಟ ಮೇಲೆ ಮತ್ತಿಲ್ಲಿ ಅವರ ಒಂದು ಪಿ ಡಬ್ಲ್ಯೂ ಡಿ ಅಂದರೆ ಏನು ಡಿಸಬಿಲಿಟಿ ಪಿ ಡಬ್ಲ್ಯೂ ಕ್ಯಾಂಡಿಡೇಟ್ಸ್ ಏನಿರ್ತಾರೋ ಅದು ಇದ್ದರೆ ಎಸ್ ಕೊಡಿ, ಇಲ್ಲ ಅಂದರೆ ನೋ ಕೊಡಿ. ನೋ ಕೊಟ್ಟರೆ ಮತ್ತೆ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿ ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್. ಇಲ್ಲಿ ಮತ್ತೆ ಕರೆಕ್ಟ್ ಇದೆಯಾ ಅಂತ ಕೇಳುತ್ತೆ, ಎಸ್ ಕೊಡಿ. ಎಸ್ ಕೊಟ್ಟ ಮೇಲೆ ಮತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ ಕರ್ಕೊಂಡು ಹೋಗುತ್ತೆ ನಮ್ಮನ್ನ. ಚೂಸ್ ಐಡೆಂಟಿಫೈ ಯಾವುದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ತೀರಾ ಅಂತ. ಇಷ್ಟು ಡಾಕ್ಯುಮೆಂಟ್ಸಲ್ಲಿ ಯಾವುದನ್ನು ನಾವು ಸೆಲೆಕ್ಟ್ ಮಾಡಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿ. ಇಲ್ಲಿ ಆಧಾರನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಆಧಾರನ್ನು ಸೆಲೆಕ್ಟ್ ಮಾಡಿದರೆ ಅವರ ಅಪ್ಲಿಕೇಶನ್ ನಂಬರು ಮತ್ತು ಹೆಸರು ತೋರಿಸುತ್ತೆ, ನೀವು ಇಲ್ಲಿ ನೋಡ್ಬೋದು. ಅದಾದಮೇಲೆ ನಾವಿಲ್ಲಿ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಅಗ್ರಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಬಂದು ನಾವು ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಮತ್ತು ಕನ್ಫರ್ಮೇಷನ್ ಮತ್ತೊಂದು ಬಾರಿ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ಕ್ಯಾಪ್ಚರ್ನ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಆಧಾರ್ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಅಂತ ಕೇಳ್ತಾ ಇದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಆಧಾರ್ಗಿರುವಂಥ ಒಂದು ಮೊಬೈಲ್ ನಂಬರ್ಗೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಆಗೋಗುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ನಾವು ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ submit O B O T P ಮೇಲೆ ಕ್ಲಿಕ್ ಮಾಡಬೇಕು. Submit verify O T P ಮೇಲೆ ಕ್ಲಿಕ್ ಮಾಡಿದಾಗ are you want to proceed further ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಆಧಾರ್ ಆಧಾರಲ್ಲಿರುವಂಥ ಒಂದು ಡೀಟೇಲ್ಸ್ ಈ ರೀತಿ ಬರುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಆಪರ್ I ಡಿನ ನಾವು ಇಲ್ಲಿ ಇದೆಯಾ ಇಲ್ವಾ ಅಂತ ಕೇಳುತ್ತೆ. ನಾವು ಕಂಪಲ್ಸರಿ ಆಪರ್ I ಡಿನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆಪರ್ I D ಇಲ್ಲ ಅಂದರೆ ನೀವು ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. Are you want to submit ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಆಪರ್ I ಡಿನ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಎರಡು, ಇಲ್ಲಿ ಮತ್ತೆ ಕೆಳಗಡೆ ಕ್ಯಾಪ್ಚರ್ ಕೋಡ್ನ ಹಾಕಿ submit to submit and next ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಆಪರ್ I ಡಿನ ಕ್ರಿಯೇಟ್ ಮಾಡಿ, ಕಂಪಲ್ಸರಿ ನಾವು ಕ್ರಿಯೇಟ್ ಮಾಡಿದರೆ ಈ ರೀತಿ ಆಪರ್ I ಡಿನ ಎಂಟರ್ ಮಾಡಿ ನಾವು ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ನ ಹಾಕಿ ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ are you sure proceed further ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆಪರ್ I D hockey submit and next ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಅವರು ಯಾವ ಒಂದು ಸಬ್ಜೆಕ್ಟನ್ನು ಎಕ್ಸಾಮ್ ತಗೋಬೇಕು ಅಂತಾರೋ ಆ ಒಂದು ಸಬ್ಜೆಕ್ಟ್ಗಳನ್ನು ನಾವಿಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಲ್ಯಾಂಗ್ವೇಜ್ ಇದು ಸಬ್ಜೆಕ್ಟ್ಗಳನ್ನು ಸೆಲೆಕ್ಟ್ ಮಾಡಿದ ಮೇಲೆ ಕೆಳಗಡೆ ಬಂದರೆ ಅವರ ಒಂದು ಏನು ಪೇ ಎಕ್ಸಾಮ್ ಬರೆಯೋ ಒಂದು ಪೇಪರು ಯಾವ ಲ್ಯಾಂಗ್ವೇಜಲ್ಲಿ ಬರೀತಾರೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಿ, ಕನ್ನಡ, ಹಿಂದಿ ಈ ರೀತಿ ಯಾವ ಲ್ಯಾಂಗ್ವೇಜಲ್ಲಿ ಅವರು ಬರೀತಾರೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಕೆಳಗಡೆ ಬಂದರೆ ಒಂದು ಎಕ್ಸಾಮ್ ಸ್ಟೇಟ್, ಫಸ್ಟ್ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಈ ಕಡೆ ಬಂದರೆ ಎಕ್ಸಾಮ್ ಸಿಟಿ, ಇಷ್ಟು ಸಿಟಿ ಒಳಗೆ ಅವರಿಗೆ ಯಾವ ಒಂದು ನಿಯರ್ ಸಿಟಿ ಇರುತ್ತೋ ಅದನ್ನು ಅವರು ಎಕ್ಸಾಮ್ ತಗೊಳ್ಳಿಕ್ಕೆ ಸಿಟಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ರೀತಿ ನಾಲ್ಕು ಎಕ್ಸಾಮ್ ಸೆಂಟರ್ಗಳನ್ನು ಅವರು ಸ್ಟೇಟನ್ನು ಆಯ್ಕೆ ಮಾಡಿ ನಾಲ್ಕು ಎಕ್ಸಾಮ್ ಸೆಂಟರ್ಗಳನ್ನು ಚೂಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಏನಾದರೂ ಅವರು ಬೆಂಗಳೂರು ಅಂತ ತಗೊಂಡ್ರೆ ಮತ್ತೆ ನೆಕ್ಸ್ಟ್ ಅದೇ ಬೆಂಗಳೂರನ್ನ ತಗೊಳ್ಳಿಕ್ಕೆ ಅವಕಾಶ ಇರಲ್ಲ. ನೆಕ್ಸ್ಟು ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಮತ್ತೆ ಬೇರೆ ಒಂದು ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡ್ಬೋದು ನಿಯರೆಸ್ಟ್. ಈ ರೀತಿ ನಾಲ್ಕೂ ಕೂಡ ಎಕ್ಸಾಮ್ ಸೆಂಟರ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಕೆಳಗಡೆ ಬಂದರೆ ಅವರ ಒಂದು ಫಾದರ್ ಯಾವ ಒಂದು ಕೆಲಸ, ಅವರ ಆಕ್ಯುಪಿಕೇಷನ್ ಏನಿರುತ್ತೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ಕ್ವಾಲಿಫಿಕೇಷನ್, ಫಾದರ್ ಕ್ವಾಲಿಫಿಕೇಷನ್ ಏನು ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮದರ್ ಆಕ್ಯುಪಿಕೇಷನ್ ಏನಿರುತ್ತೆ ಅನ್ನೋದನ್ನ ನಾವಿಲ್ಲಿ ಅವರ ಒಂದು ಕೆಲಸ ಏನಿರುತ್ತೆ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತು ಮದರ್ ಕ್ವಾಲಿಫಿಕೇಷನ್ ಏನಿದೆ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಿ ಈ ರೀತಿ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕ್ಬಿಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಎಸ್ ಮೇಲೆ ಕ್ಲಿಕ್ ಮಾಡೋಣ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮತ್ತೆ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಎಜುಕೇಷನಲ್ ಡೀಟೇಲ್ಸ್ನ ನಾವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಎಜುಕೇಷನ್ ಶೀಟ ಡೀಟೇಲ್ಸಲ್ಲಿ ನಾವು ಇಲ್ಲಿ ಇಲ್ಲಿ ಕೊಟ್ಟಿರೋ ಟೆಂತ್ ಈಕ್ವಲೆಂಟ್ ಡೀಟೇಲ್ಸ್ ಕೇಳ್ತಾ ಇದ್ದಾನೆ. ಟೆಂತ್ ಸ್ಟ್ಯಾಂಡರ್ಡ್ದು ಇಲ್ಲಿ ಪಾಸ್ಡ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಅವರ ಒಂದು ಯಾವ ವರ್ಷ ಪಾಸ್ ಆಗಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದರೆ qualify exam, tenth equivalent qualified ಎಕ್ಸಾಮ್ನ ನಾವಿಲ್ಲಿ ತಗೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ರೂರಲ್ ಅರ್ಬನ್ ಅಂತ ಕೇಳುತ್ತೆ. ಇಲ್ಲಿ ಯಾವುದಿದೆ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ type of school or college ಅಂತ ಕೇಳ್ತಾ ಇದೆ. ಇಲ್ಲಿ ಇಲ್ಲಿ ಯಾವ ಒಂದು ಇದು ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಗೌರ್ಮೆಂಟ್ ಸ್ಕೂಲ್ ಅಥವಾ ಪ್ರೈವೇಟ್ ಯಾವುದಿದೆ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಸ್ ಎಲ್ ಸಿ ಡೀಟೇಲ್ಸ್ ಬಗ್ಗೆ ಎಲ್ಲಿ ಓದಿದ್ರು ಅನ್ನೋದನ್ನ ನಾವಿಲ್ಲಿ ಡಿಸ್ಟಿಕ್, ತಾಲೂಕು ಮತ್ತು ಡಿಸ್ಟಿಕ್ ಎಲ್ಲ ಎಲ್ಲ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಬೋರ್ಡನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ನಾವು, ಕರ್ನಾಟಕ ಸೆಕೆಂಡ್ರಿ ಬೋರ್ಡ್ ಅಂತ ಕರ್ನಾಟಕದಲ್ಲೇ ಆದರೆ. ಇಲ್ಲಿ ಪರ್ಸೆಂಟೇಜ್ ಬಗ್ಗೆ, ಪರ್ಸೆಂಟೇಜಲ್ಲಿ ಬಂದಿರುತ್ತೆ S L C marks card, C G P ಎಲ್ಲಿ ಇರುತ್ತೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ ಪರ್ಸೆಂಟೇಜ್ ಇಲ್ಲಿ. ಅದಾದಮೇಲೆ ನಾವಿಲ್ಲಿ ಅವರ ಟೋಟಲ್ ಮಾರ್ಕ್ಸನ್ನು ಎಂಟರ್ ಮಾಡಬೇಕಾಗುತ್ತೆ. ಅವರ ಒಪ್ಟೈನ್, ಅವರು ತೆಗೆದಿರೋವಂಥ ಮಾರ್ಕ್ಸನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಪರ್ಸೆಂಟೇಜ್ ಅದೇ ಬರುತ್ತೆ. ಇದಾದಮೇಲೆ ಕೆಳಗಡೆ ಬಂದರೆ ನಾವಿಲ್ಲಿ ಅವರ ಒಂದು ರಿಜಿಸ್ಟ್ರೇಷನ್, ಎಸ್ ಎಲ್ ಸಿ ರಿಜಿಸ್ಟ್ರೇಷನ್ನ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಸ್ಕೂಲ್ ಮತ್ತು ಅವರ ಕಾಲೇಜ್ ನೇಮ್, ಅಡ್ರೆಸ್ಸನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಪಿನ್ ಕೋಡು, ಆ ಒಂದು ಕಾಲೇಜ್ ಪಿನ್ ಕೋಡು ಅಥವಾ ಸ್ಕೂಲ್ ಪಿನ್ ಕೋಡನ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕೊಳ ಕೆಳಗಡೆ ಬಂದರೆ ಟ್ವೆಲ್ತ್ ಏನು ಪಿ ಯು ಸಿಯ ಒಂದು ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ನಾವು ಟ್ವೆಲ್ತ್ ಡೀಟೇಲ್ಸ್ನ ಫಿಲ್ ಮಾಡಬೇಕಾದ್ರೆ ಇಲ್ಲಿ ಈಗ ಈಗೇನಾದರೂ ಅವರು ಟ್ವೆಲ್ತನ್ನು ಓದ್ತಾ ಇದ್ದರೆ ಅವರು ಅಪಿಯರಿಂಗ್ ಅಂತ ಹಾಕಬೇಕು. ಈಗಾಗಲೇ ಅವರು ಟ್ವೆಲ್ತನ್ನು ಮುಗಿಸಿ ಈ ಎಕ್ಸಾಮ್ ತಗೊಳ್ತಾರೆ ಅಂದರೆ ಪಾಸ್ಡ್ ಅಂತ ಹಾಕಬೇಕಾಗತ್ತೆ. ಇಲ್ಲಿ ಅಪಿಯರಿಂಗ್ ಇರೋದ್ರಿಂದ ಅಪಿಯರಿಂಗ್ ಹಾಕ್ತಾ ಇದ್ದೀನಿ. ನೀವು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಇಲ್ಲಿ ಯಾವ ವರ್ಷ ಅವರು ಪಾಸಿಂಗ್ ಅಂತ ಕೇಳುತ್ತೆ. ಯಾವ ವರ್ಷ ಇರುತ್ತೆ ಆ ವರ್ಷನ ಇಲ್ಲಿ ಎಂಟರ್ ತಗೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕ್ವಾಲಿಫೈಡ್ ಎಕ್ಸಾಮ್, ಯಾವ ಒಂದು ಕ್ವಾಲಿಫೈಡ್ ಎಕ್ಸಾಮ್ನ ತಗೊಳ್ತಾರೆ ಅನ್ನೋದನ್ನ ಈಕ್ವಲೆಂಟ್ ಅಂತ ಇಲ್ಲಿ ಟ್ವೆಲ್ತ್ ಇರೋದ್ರಿಂದ ಟ್ವೆಲ್ತ್ ಈಕ್ವಲೆಂಟ್ ಅಂತ ಹಾಕಿದ್ದೀನಿ ನಾನು. ಇಲ್ಲಿ ರೂರಲ್ ಅರ್ಬನ್ ಅಂತ ಕೇಳ್ತಾ ಇದೆ, ಯಾವುದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಅವರ ಒಂದು ಗೌರ್ಮೆಂಟ್ ಕಾಲೇಜು ಅಥವಾ ಪ್ರೈವೇಟ್ ಕಾಲೇಜು ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾವುದಿದೆ ಅದನ್ನು ಇಲ್ಲಿ ಯಾವುದು ಈ ಲಿಸ್ಟಲ್ಲಿ ಇರುವಂಥದ್ದನ್ನ ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ಮೇಲೆ ನಾವು ಕೆಳಗಡೆ ಬಂದರೆ ಅವರ ಒಂದು ಸ್ಟೇಟ್ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದರೆ ನಾವು ಅವರ ಒಂದು ಡಿಸ್ಟಿಕ್ಕನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಕೆಳಗಡೆ ಬಂದರೆ ಇಲ್ಲಿ ಅವರ ಒಂದು ಬೋರ್ಡ್ ಏನು ಎಕ್ಸಾಮ್ ಬೋರ್ಡ್ ಇರುತ್ತೆ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದು ಬೋರ್ಡ್ ಯೂನಿವರ್ಸಿಟಿ ಬೋರ್ಡನ್ನು ತಗೊಂಡ್ಮೇಲೆ ನಾವಿಲ್ಲಿ ಅವರು ರಿಸಲ್ಟ್ ಇನ್ನು ಅಫಿಯರ್ಡ್ ಇರೋದ್ರಿಂದ ಇಲ್ಲಿ ಇದು ಬ್ಲಾಕ್ ಆಗಿರುತ್ತೆ. ಇಲ್ಲಿ ಎಲ್ಲ ಡೀಟೇಲ್ಸು ಕೂಡ ಬ್ಲಾಕ್ ಇರುತ್ತೆ. ಅದಾದಮೇಲೆ ಇಲ್ಲಿ ನಾವು ಒಂದು ಕಾಲೇಜ್ ನೇಮ್ ಮತ್ತು ಅಡ್ರೆಸ್ಸನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಕಾಲೇಜ್ ಇರುವಂಥ ಅಡ್ರೆಸ್ಸಿನ ಪಿನ್ ಕೋಡ್ನ ಎಂಟರ್ ಮಾಡಿ, ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಇಲ್ಲಿ are you sure want to submit this section ಅಂತ ಕೇಳುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಅಡಿಷನಲ್ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಏನು are you sure twins both applying for C U C U E T ಅಂತ ಕೇಳುತ್ತೆ. ಇಲ್ಲಿ ಅಂದರೆ ಟ್ವಿನ್ಸ್ ಏನಾದರೂ ಬೋತ್ ಇಬ್ಬರು ಕೂಡ ಅಪ್ಲೈ ಮಾಡ್ತಾ ಇದ್ದಾರಾ ಅಂತ ಕೇಳುತ್ತೆ. ಎಸ್ ಆರ್ ಇದ್ದರೆ ಎಸ್ ಇದ್ದರೆ ಎಸ್ ಕೊಡಿ, ನೋ ಇದ್ದರೆ ನೋ ಕೊಡಿ. ನೋ ನಾನಿಲ್ಲ, ಹಂಗಾಗಿ ನೋ ಕೊಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ are you sure ಅಂತ ಕೇಳುತ್ತೆ. ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್, ಇಲ್ಲಿ ಎಮರ್ಜೆನ್ಸಿ ಬೇರೆ ಒಂದು ಇನ್ನೊಂದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಿ ಅವರ ಒಂದು ಮೊಬೈಲ್ ನಂಬರ್ ಮತ್ತು ಜಿಮೇಲ್ I D ಮತ್ತು ಆಪ್ಷನಲ್ ಇರುತ್ತೆ ಒಂದು ಹಾಕಿಬಿಟ್ಟು ನಾವಿಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ಹಾಕಿ ಮತ್ತೆ ಗೆಟ್ ಒ ಟಿ ಪಿ ತಗೊಂಡು ನಾವು ಎಂಟರ್ ಮಾಡಿ ಸ ಒ ಟಿ ಪಿನ ವೆರಿಫೈ ಮಾಡಬೇಕಾಗುತ್ತೆ. Save and verify and next ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರ್ ಮತ್ತು ಇಮೇಲ್ I ಡಿಗೆ ಎರಡಕ್ಕೂ ಕೂಡ ಒಂದು ಒ ಟಿ ಪಿ ಹೋಗುತ್ತೆ. ಎರಡನ್ನೂ ಕೂಡ ನಾವಿಲ್ಲಿ ಮೇಲಿಗೆ ಬಂದಿರೋದು ಮತ್ತು ಮೊಬೈಲ್ ನಂಬರಿಗೆ ಬಂದಿರೋಂಥ ಒ ಟಿ ಪಿನ ನಾವಿಲ್ಲಿ ವೆರಿಫೈ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ ವೆರಿಫೈ ಮಾಡಬೇಕಾಗುತ್ತೆ. ಎರಡೂ ಒ ಟಿ ಪಿನ ವೆರಿಫೈ ಮಾಡಿದ್ಮೇಲೆ please contact your web connect to web camera ಅಂತ ಇಲ್ಲಿ please connect to web camera ಅಂದರೆ ಇಲ್ಲಿ ನಾವು ಒಂದು ಸ್ಟೂಡೆಂಟಿನ ಲೈವ್ ಫೋಟೋ ವೆಬ್ ಕ್ಯಾಮ್ರಾ ಮುಖಾಂತರ ಲೈವ್ ಕ್ಯಾಪ್ ಫೋಟೋನ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಒಂದು ವೆಬ್ ಕ್ಯಾಮ್ರಾನ ಈ ಸಿಸ್ಟಮ್ಗೆ ಕನೆಕ್ಟ್ ಮಾಡಿ ಅಂತ ಹೇಳ್ತಾ ಇದೆ. ನಾವು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಅವರ ಒಂದು ಲೈವ್ ಫೋಟೋನ ಇಲ್ಲಿ ಕ್ಯಾಪ್ಚರ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಯಾಪ್ಚರ್ ಮಾಡಿ ನಾವು ಕ್ಯಾಪ್ಚರ್ ಮೇಲೆ ಹಾಕ್ಬಿಟ್ಟು ನಾವು ಕ್ಯಾಪ್ಚರ್ನ ಮಾಡಿದ ಮೇಲೆ ನಾವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ನಾವು ಕ್ಯಾಪ್ಚರ್ನ ಮಾಡಿದ ಮೇಲೆ ವೆಬ್ ಕ್ಯಾಮ್ರಾ ಹಾಕಿ ಸಕ್ಸಸ್ಫುಲಿ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ.
ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕ್ಯಾಪ್ಚರ್ದು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲಿ ಏನು ಫೋಟೋ ಒಂದು ಜೆ ಪಿ ಜಿ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಒಂದು ಟೆನ್ ಕೆ ಬಿಯಿಂದ ಹಿಡಿದು ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗುತ್ತದು. ಮತ್ತು ಫೋ ಅವರ ಒಂದು ಸಿಗ್ನೇಚರು ಒಂದು ಟೆನ್ ಕೆ ಬಿಯಿಂದ ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕಾಗುತ್ತೆ. ಫೋಟೋ ಮತ್ತು ಸಿಗ್ನೇಚರ್ ಎರಡನ್ನೂ ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ರೀತಿ ಫೋಟೋನ ಅಪ್ಲೋಡ್ ಮಾಡಿದ್ರೆ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದೇ ರೀತಿ ಸಿಗ್ನೇಚರ್ಗೂ ಕೂಡ ಇದೇ ರೀತಿ ಬರುತ್ತೆ. ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಿದಾಗ ಈ ರೀತಿ ಅಪ್ಲೋಡೆಡ್ ಡಾಕ್ಯುಮೆಂಟ್ಸ್ ಅಂತ ಬರಬೇಕಾಗುತ್ತೆ. ಇಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಬರುವಂಥ ಕ್ರಾಪ್ನ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಇಲ್ಲಿ ಕೊಟ್ಟಿರುವಂಥ ಒಂದು ಸೈಜಲ್ಲಿ ಇದ್ದರೆ ಮಾತ್ರ ಅದು ಕಂಪ್ಲೀಟೆಡ್ ಅಪ್ಲೋಡ್ ಆಗುತ್ತೆ. ಆ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ನ ಕೋಡ್ನ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನಾವು. ಅದಾದಮೇಲೆ ಇಲ್ಲಿ ಫೈನಲ್ ಸಬ್ಮಿಟ್ ಇರುತ್ತೆ. ನೀವು ಕರೆಕ್ಟ್ ಇನ್ಫಾರ್ಮೇಷನ್ ಇದೆಯಾ ಅಂತ ಕೇಳುತ್ತೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಎಲ್ಲ ಡೀಟೇಲ್ಸ್ ಇರುತ್ತೆ. ಒಂದು ಸತಿ ಚೆಕ್ ಮಾಡ್ಕೊಂಡು ನೀವು ಕೆಳಗಡೆ ಬಂದು ನಾವು ಇಲ್ಲಿ ಡಿಕ್ಲರೇಷನ್ ಮೇಲೆ ಮತ್ತೆ ಇಲ್ಲಿ ಎಲ್ಲ ನೇಮು ಎಲ್ಲ ಕರೆಕ್ಟ್ ಇದೆಯಾ ಅಂತ ಮತ್ತೊಂದು ಸತಿ ಡಿಕ್ಲರೇಷನ್ ಕೇಳುತ್ತೆ. ಎಲ್ಲ ಇದ್ದರೆ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಇಲ್ಲಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಫೈನಲ್ ಸಬ್ಮಿಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ನಾವು. ಇಲ್ಲಿ ಫೈನಲ್ ಸಬ್ಮಿಟ್ ಮೇಲೆ ಎಲ್ಲ ಸಬ್ಮಿಟ್ ಆದಮೇಲೆ ಫೈನಲ್ ಎಲ್ಲ ಚೆಕ್ ಮಾಡಿದ್ಮೇಲೆ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಎಡಿಟ್ ಅಪ್ಲಿಕೇಶನ್ ಫಾರಮ್ ಇದ್ದರೆ ಎಡಿಟ್ ಅಪ್ಲಿಕೇಶನ್ ಮಾಡ್ಬೋದು ಪೇಮೆಂಟ್ ಮಾಡೋದಕ್ಕಿಂತ ಮುಂಚೆ. ಪೇಮೆಂಟ್ ಆದಮೇಲೆ ಮತ್ತೆ ಗೌರ್ಮೆಂಟಿಂದ ಎಡಿಟ್ ಬಿಡೋವರೆಗೂ ನಾವು ಯಾವುದೇ ಎಡಿಟ್ ಮಾಡೋ ಒಂದು ಆಪ್ಷನ್ ಇರೋದಿಲ್ಲ. ಈಗಲೇ ಚೆಕ್ ಮಾಡ್ಕೊಂಡು ನೀವು ಪೇಮೆಂಟನ್ನು ನಾವು ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ಮೊಬೈಲ್ ನಂಬರ್ ವೆರಿಫೈಡ್ ಅಂತ ಇದೆ. ಇಮೇಲ್ I D ನಾವು ವೆರಿಫೈ ಮಾಡಬೇಕಾಗುತ್ತೆ. ಇಲ್ಲಿ ಮೊಬೈಲ್ ವೆರಿಫೈ ಆಗಿರೋದ್ರಿಂದ ಇಮೇಲ್ I ಡಿನ ವೆರಿಫೈ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ here email verify ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ here email verify ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ಸ್ಟೂಡೆಂಟ್ ಇಮೇಲ್ I ಡಿಗೆ ಒ ಟಿ ಪಿ ಬರುತ್ತೆ. ಅದನ್ನ ಹಾಕಿ submit get O T P ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. Email I D verify O T P ಹಾಕಿದ ಮೇಲೆ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. Success email I D verified ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಫೈನಲ್ ಪೇಮನ್ನ ಮಾಡಬೇಕು. ಇಲ್ಲಿ ಸಬ್ಜೆಕ್ಟ್ ನಾನು ಹೇಳಿದ್ನಲ್ಲ, ಮೂರು ಸಬ್ಜೆಕ್ಟ್ಗೆ ಒಂದು ಸಾವಿರ ಮತ್ತು ಎಕ್ಸ್ಟ್ರಾ ತೊಗೊಂಡಿರೋದಕ್ಕೆ ನಾಲ್ಕು ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಇದೆ. ನಾವು ನಾಲ್ಕು ಸಬ್ಜೆಕ್ಟ್ ತೊಗೊಂಡಿರೋದ್ರಿಂದ ಪೇಮೆಂಟ್ ಎಕ್ಸಾಮಿನೇಷನ್ ಫೀಸ್ ಅಂತ ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಾವು ಈ ಒಂದು ಪೇಮೆಂಟನ್ನು ಕಂಪ್ಲೀಟ್ ಮಾಡಿದ ಮೇಲೆ ನಾವು ಇಲ್ಲಿ ಒಂದು ಅಪ್ಲಿಕೇಶನ್ ಕಂಪ್ಲೀಟೆಡ್ ಆಗೋದು. ಪೇಮೆಂಟ್ ಮಾಡಲಿಲ್ಲ ಅಂದರೆ ಈ ಅಪ್ಲಿಕೇಶನ್ ಕಂಪ್ಲೀಟೆಡ್ ಆಗಲ್ಲ. ಹಾಗಾಗಿ ನಾವು ಪೇ ಆ್ಯಂಡ್ ಎಕ್ಸಾಮಿನೇಷನ್ ಫೀಸ್ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆನ್ಲೈನ್ ಪೇಮೆಂಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಟಿಕ್ ಮಾಡಿ ಪ್ರೊಸೀಡ್ ಫಾರ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ. ಇಲ್ಲಿ ಯಾವ ಒಂದು ಎಕ್ಸಾಮಿನೇಷನ್ ಫೀಸನ್ನು ನೀವಿಲ್ಲಿ ತಗೊಳ್ತೀರಾ, ಯಾವ ಒಂದು ಕೆನರಾ ಬ್ಯಾಂಕ್ ತಗೊಳ್ತೀರಾ ಅಥವಾ ಎಸ್ ಬಿ ಐ ತಗೊಳ್ತೀರಾ, ಯಾವ ಒಂದು ಇದನ್ನು ಟಿಕ್ ಮಾಡ್ತೀರಾ ಟಿಕ್ ಮಾಡಿ ಪ್ರೊಸೀಡ್ ಫಾರ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಪೇಮೆಂಟನ್ನು ನಾನು ಎಸ್ ಬಿ ಐ ಸೆಲೆಕ್ಟ್ ಮಾಡಿರೋದ್ರಿಂದ ಇಲ್ಲಿ ಎಸ್ ಬಿ ಐದು ಬಂದಿದೆ. ನೀವು ಯಾವ್ದು ಬೇಕಾದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಯು ಪಿ ಐ ಚ ಬ್ಯಾ ಯು ಪಿ ಐ ಮೇಲೆ ಕ್ಲಿಕ್ ಮಾಡೋಣ. ಯು ಪಿ ಐ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡಿದೆ. ಯು ಪಿ ಐ I ಡಿನಾದರೂ ಹಾಕಿ ಮಾಡ್ಬೋದು ಅಥವಾ ಕ್ಯೂ ಆರ್ ಕೋಡ್ನ ಮಾಡಿ ಕ್ಯೂ ಆರ್ ಕೋಡ್ ಮೇಲೆ ಕ್ಲಿಕ್ ಮಾಡಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಕೂಡ ಪೇ ಮಾಡ್ಬೋದು. ನಮಗೆ ಪೇಮೆಂಟ್ ಮಾಡಿದ ತಕ್ಷಣ "Your transaction status is success" ಅಂತ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಟ್ರಾನ್ಸಾಕ್ಷನ್ ಸ್ಟೇಟಸ್ ಸಕ್ಸಸ್ ಅಂತ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ನಾವು ಏನೇನು ಇದು ಮಾಡ್ದಂಗೆ ವೆಯ್ಟ್ ಮಾಡಬೇಕಾಗುತ್ತೆ. ಯಾವುದನ್ನು ಒತ್ತದ ರೀತಿಯಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಅದು ರೀಡೈರೆಕ್ಟ್ ಆಗಿ ಪೇಜಿಗೆ ಹೋಗುತ್ತೆ. ಇಲ್ಲಿಗೆ ನಮ್ಮ ಒಂದು ಇದು ಕಂಪ್ಲೀಟೆಡ್ ರಿಜಿಸ್ಟ್ರೇಷನ್ ಮಾಡುವ ಪ್ರೋಸೆಸ್ ಇಷ್ಟಿರುತ್ತೆ. ಇಲ್ಲಿ ಎಲ್ಲ ಕಂಪ್ಲೀಟೆಡ್ ಅಂತ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕೂಡ ನಾವು ಕಂಪ್ಲೀಟೆಡ್ ಆಗಿ ಮಾಡಿದ್ದೀವಿ. ಈಗ ಇಲ್ಲಿ ಎಲ್ಲ ಪೇಮೆಂಟ್ ಎಲ್ಲ ಆದಮೇಲೆ ಡೌನ್ಲೋಡ್ ಕನ್ಫರ್ಮೇಷನ್ ಪೇಜ್ ಅಂತ ಇರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿ ಅವರ ಒಂದು ಕನ್ಫರ್ಮೇಷನ್ ಪೇಜ್ ಈ ರೀತಿಯಾಗಿ ನಾವು ಒಂದು ಡೌನ್ಲೋಡ್ ಮಾಡಿ ತೆಗೆದಿಟ್ಕೋಬೇಕಾಗುತ್ತೆ. ಈ ರೀತಿ ಈ ಒಂದು ಎಲ್ಲ ಡೀಟೇಲ್ಸು ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಈ ರೀತಿ ಸ್ನೇಹಿತರೆ, ನೀವು C U T registration ಪ್ರೋಸೆಸ್ಸನ್ನು ಸರಳವಾಗಿ ಕಂಪ್ಲೀಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಸ್ ವಿ ಸೇವಟೆಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಜುಕೇಷನ್ ಮತ್ತು ಅಪ್ಲಿಕೇಶನ್ ರಿಲೇಟೆಡ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿದ್ದಕ್ಕೆ thank you for watching. ಧನ್ಯವಾದಗಳು.